ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ವಿಷಯ ಮದುವೆ. ಮದುವೆ ಅನ್ನುವಂಥ ವಿಷಯಗಳಲ್ಲಿ ಸಾಕಷ್ಟು ಅರ್ಥಗಳಿದ್ದಾವೆ. ಈಗ ಕೆಲವೊಂದು ಮನೆಗಳಲ್ಲಿ ಲವ್ ಮ್ಯಾರೇಜ್ ಆಗುತ್ತೆ ಅಂತ ಅಂದ್ಕೊಳ್ಳಿ. ಎಲ್ಲ ಮನೆಗಳಲ್ಲಿ ಯಾಕಾಗಲ್ಲ? ಎಲ್ಲೋ ಕೆಲವೊಂದು ಮನೆಗಳಲ್ಲಿ ಮಾತ್ರ ಯಾಕಾಗುತ್ತೆ? ಅದಕ್ಕೆ ಕಾರಣ ಏನು? ಇಲ್ಲಿದೆ ಕಾರಣ. ಈಗ ಮನೆಯ ವಾಯವ್ಯ ಭಾಗ ಎತ್ತರವಾಗಿದ್ದರೆ, ನೀವು ಮನೆಯನ್ನು ಕಟ್ಕೊಳ್ತೀರಿ, ಮೇಲ್ಗಡೆ ಓವರ್ ಹೆಡ್ ಟ್ಯಾಂಕನ್ನು ಇಡಬೇಕಾದ್ರೆ ವಾಯವ್ಯ ಭಾಗದಲ್ಲಿ ಮತ್ತೊಂದು ರೂಮನ್ನು ಮಾಡಿಬಿಟ್ಟು ಅದ್ರ ಮೇಲೆ ಓವರ್ ಹೆಡ್ ಟ್ಯಾಂಕನ್ನು ಇಟ್ಕೊಳ್ತೀರಿ, ಆವಾಗ ವಾಯವ್ಯ ಎತ್ತರ ಆಗುತ್ತೆ. ಅಥವಾ ಕೆಲವೊಂದು ಮನೆಗಳಲ್ಲಿ ಏನು ಮಾಡ್ತಾರೆ, ನೈಋತ್ಯ ಭಾಗದಲ್ಲಿ ಒಂದು ಕಾಲಮ್ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಟ್ಯಾಂಕ್ ಇಟ್ಕೊಳ್ತಾರೆ. ನೈಋತ್ಯದಲ್ಲಿ ಟ್ಯಾಂಕ್ ಇದೆ ಅನ್ನೋ ಕಾರಣಕ್ಕೋಸ್ಕರ ವಾಯವ್ಯ ಭಾಗ ಖಾಲಿ ಕಾಣಿಸ್ತಾ ಇರುತ್ತೆ, ಅಲ್ಲೊಂದು ರೂಮ್ ಮಾಡ್ಕೊಂಡ್ಬಿಟ್ರೆ ಯಾಕೆ ಆಗಬಾರ್ದು ಅಂತ ಲೆಕ್ಕ ಹಾಕ್ಬಿಟ್ಟು ವಾಯವ್ಯ ಭಾಗದಲ್ಲಿ ಒಂದು ರೂಮ್ ಕಟ್ಕೊಂಡ್ಬಿಡ್ತಾರೆ. ಆವಾಗೇನಾಯಿತು, ವಾಯವ್ಯ ಭಾಗಕ್ಕೆ ರೂಮ್ ಕಟ್ಕೊಂಡಿರೋದ್ರಿಂದ ಅಲ್ಲಿ ನೆರಳು ಬೀಳೋಕ್ಕೆ ಪ್ರಾರಂಭ ಆಗುತ್ತೆ. ಇಲ್ಲಿ ಟ್ಯಾಂಕನ್ನು ಮಾತ್ರ ಇಟ್ಕೊಂಡಿರೋದ್ರಿಂದ ಇಲ್ಲಿ ಬಿಸಿಲು ಬೀಳ್ತಾ ಇರುತ್ತೆ. ಸೊ ಆವಾಗೇನಾಯಿತು, ವಾಯವ್ಯ ಹೈಟ್ ಆಗಿಬಿಡುತ್ತೆ. ಯಾವ ಮನೆಯಲ್ಲಿ ವಾಯವ್ಯ ಭಾಗ ಎತ್ತರವಾಗುತ್ತೋ ಅಲ್ಲಿ 100% ಹೆಣ್ಣು ಮಕ್ಕಳದ್ದು ವಿವಾದಾತ್ಮಕ ವಿವಾಹ ಅಂತ ಹೇಳ್ತೀವಿ. ವಿವಾದಾತ್ಮಕ ವಿವಾಹ ಅಂತಂದರೆ ಒಮ್ಮತದ ಮಾತುಗಳಿರಲ್ಲ, ಅದರಲ್ಲಿ ವಿವಾದವಾದಂಥ ಮಾತುಗಳಿರ್ತವೆ. ಅದಕ್ಕೆ ಲವ್ ಮ್ಯಾರೇಜ್ ಅಂತಲೂ ಹೇಳ್ಬಹುದು, ಲವ್ ಕಮ್ ಆರೆಂಜ್ ಅಂತಲೂ ಹೇಳ್ಬೋದು, ಓಡಿ ಹೋಗಿ ಮದುವೆ ಆದರು ಅಂತ ಬೇಕಾದ್ರೂ ಮಾತಾಡ್ತಾರೆ. ಬೇರೆ ಬೇರೆ ಜಾತಿಗಳು ಅನ್ನುವಂಥ ಕಾನ್ಸೆಪ್ಟಿಗೆ ಬೇಕಾದ್ರೂ ಆಗಬಹುದು. ಇದೇ ಆಗಬೇಕು ಅದೇ ಆಗಬೇಕು ಅನ್ನುವಂಥ ಸಂದರ್ಭ ಕಾನೂನು ಯಾವುದೂ ಇಲ್ಲ. ಆದರೆ ವಾಯವ್ಯ ಎತ್ತರವಾದವಾಗ ಅಂತಹ ಮನೆಗಳಲ್ಲಿ ವಿವಾದಾತ್ಮಕ ವಿವಾಹ, ಲವ್ ಮ್ಯಾರೇಜು ಖಂಡಿತವಾಗಲೂ ಆಗಿಯೇ ಆಗುತ್ತದೆ. ಇದಕ್ಕೆ ಪರಿಹಾರ ಏನು? ಆ ವಾಯವ್ಯಕ್ಕಿಂತಲೂ ನೈಋತ್ಯ ಭಾಗವನ್ನು ತಾವು ಎತ್ತರ ಮಾಡ್ಕೋಬೇಕು. ಆವಾಗ ಇಂಥ ಘಟನೆಗಳು ನಡೆಯೋದಿಲ್ಲ. ಇದು ಮೊದಲನೇ ಕಾರಣ. ಇನ್ನು ಎರಡನೆಯ ಕಾರಣ, ಆಗ್ನೇಯ ಎತ್ತರವಾದರೆ ಬೇರೆ ಕಡೆ ಏನು ಮಾಡ್ತಾರೆ, ಸ್ಟೇರ್ ಕೇಸು ಅದು ಇದೆಲ್ಲ ಕೊಟ್ಕೊಂಡು ನೈಋತ್ಯಕ್ಕೆ ಹೋಗಿ ಟ್ಯಾಂಕನ್ನು ಮಾಡ್ಕೊಂಡು ಬಿಡ್ತಾರೆ. ನೈಋತ್ಯಕ್ಕೆ ಟ್ಯಾಂಕಿಗೆ ಬರೋದಕ್ಕೋಸ್ಕರ ಆಗ್ನೇಯದಲ್ಲಿ ಸ್ಟೇರ್ ಕೇಸನ್ನು ಮೇಲ್ಗಡೆವರೆಗೂ ಎತ್ಕೊಂಡು ಹೋಗಿರ್ತಾರೆ. ಹತ್ತು ಬರ್ಬೇಕಾದ್ರೆ ನೀರು ಬೀಳಬಾರ್ದು ಅಥವಾ ಬಿಸಿಲು ಬೀಳಬಾರ್ದು ಅನ್ನೋ ಕಾರಣಕ್ಕೆ ಅಲ್ಲೊಂದು ಸಣ್ಣಕ್ಕೆ ಅದನ್ನ ಕವರ್ ಮಾಡಿ ಓವರ್ ಹೆಡ್ ರೂಮ್ ಮಾಡಿಬಿಟ್ಟು ಶೀಟೋ ಅಥವಾ ಸ್ಲ್ಯಾಬೋ ಏನೋ ಹಾಕಿರ್ತಾರೆ. ಆವಾಗಲೂ ಸಹಿತ ಆಗ್ನೇಯ ಎತ್ತರ ಆಗಿಬಿಡುತ್ತೆ. ಆ ರೀತಿ ಆಗ್ನೇಯ ಎತ್ತರವಾದವಾಗ ಅಲ್ಲಿ ಗಂಡು ಮಕ್ಕಳ ಮದುವೆ ವಿವಾದಾತ್ಮಕ ವಿವಾಹವಾಗಿ ಅದು ಬದಲಾವಣೆ ಆಗೋಗುತ್ತೆ. ಯಾವ ರೀತಿ ಬೇಕಾದರೂ ಸಹಿತ ವಿವಾದಾತ್ಮಕವಾಗಿ ಹೋಗಬಹುದು. ಒಟ್ಟು ಅಷ್ಟು ಸುಲಭದ ರೀತಿಯಲ್ಲಿ ಮುಗಿಯುವಂಥ ವ್ಯವಹಾರಗಳು ಆಗೋದಿಲ್ಲ. ಸೊ ಹಾಗಾಗಿ ಒಂದು ವಾಯವ್ಯ ಎತ್ತರವಾದವಾಗ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ರೀತಿಯಂತಹ ವಿವಾದಾತ್ಮಕ ವಿವಾಹ ಆಗುತ್ತೆ. ಆಗ್ನೇಯ ಎತ್ತರವಾಗೋದ್ರಿಂದ ಗಂಡು ಮಕ್ಕಳಿಗೆ ಸಂಬಂಧಪಟ್ಟಿರುವಂತಹ ವಿವಾದಾತ್ಮಕ ವಿವಾಹ ಆಗುತ್ತೆ ಅನ್ನೋಂಥದ್ದು. ಸೊ ಇದಕ್ಕೆ ಏನು ಮಾಡಬೇಕು, ವಾಯವ್ಯ ಎತ್ತರ ಆದವಾಗ ನೈಋತ್ಯಕ್ಕೂ ಸಹಿತ ಕವರ್ ಮಾಡಿಕೊಂಡು ಅಲ್ಲಿ ನೆರಳು ಬೀಳೋ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಳ್ಬೇಕು. ಆಗ್ನೇಯದಲ್ಲಿ ಎತ್ತರ ಆದವಾಗ ಒನ್ಸ್ ಅಗೇನ್ ನೈಋತ್ಯ ಭಾಗದಲ್ಲಿ ನೆರಳು ಬೀಳೋ ರೀತಿಯಲ್ಲಿ ಅದನ್ನು ವ್ಯವಸ್ಥೆ ಮಾಡಿಕೊಳ್ಬೇಕು. ಆವಾಗ ಇಂಥ ಘಟನೆಗಳು ಮುಂದೆ ನಡೆಯಲ್ಲ. ಇದು ಮದುವೆ ವಿಷಯ ಆಯಿತು. ಅಂದರೆ ಲವ್ ಮ್ಯಾರೇಜ್ ಅನ್ನೋ ಕಾನ್ಸೆಪ್ಟನ್ನು ಸಂಬಂಧಪಟ್ಟ ಅತಿ ಹತ್ತಿರವಾದಂಥ ರೀತಿಯ ಒಂದು ಕಾರಣ ಪರಿಹಾರ ಎರಡು ಆಯಿತು. ಇನ್ನು ಎರಡನೇದ್ದು ಮದುವೆ. ಕೆಲವೊಂದು ಮನೆಗಳಲ್ಲಿ ಮದುವೆಗೆ ಗಂಡನ್ನು ಹುಡುಕಿ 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 ಅಥವಾ ಹೆಣ್ಣನ್ನು ಹುಡುಕಿ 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 ಸುಸ್ತಾಗಿ ಹೋಗಿರ್ತಾರೆ. ಅಷ್ಟು ನೋಡಿರ್ತಾರೆ, ಯಾವುದೂ ಪರಿಹಾರ ಆಗಿರಲ್ಲ. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ, ಈ ರೀತಿ ಉತ್ತರಕ್ಕೆ ರಸ್ತೆ ಇದ್ದಾವಾಗ ವಾಯವ್ಯ ಭಾಗದಿಂದ ಯಾವುದಾದರೂ ರಸ್ತೆ ಬಂದು ಅವರ ಮನೆಗೆ ಟಚ್ ಆಗಿದ್ದರೆ ಆಗ ವಾಯವ್ಯದ ಬೀದಿ ನೋಟ ಆಗಿ ಇದು ಕನ್ವರ್ಟ್ ಆಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಇಂಥ ಜಾಗಗಳಲ್ಲಿ ಮದುವೆ ಅನ್ನೋ ವಿಷಯ ತುಂಬ ನಿಧಾನ, ನೀವು ಕಲ್ಪನೆ ಮಾಡ್ಕೊಳ್ಳೋಕ್ಕೆ ಸಾಧ್ಯತೆಗಳು ಅಷ್ಟು ನಿಧಾನವಾಗಿ ಆಗುತ್ತೆ. ಅಷ್ಟು ನಿಧಾನವಾಗಿ ಆದಮೇಲೂ ಸಹಿತ ಅವ್ರು ನೆಮ್ಮದಿಯಾಗಿದ್ದಾರಾ ಅಂತ ಕೇಳಿದರೆ ಇಲ್ಲ, ನೆಮ್ಮದಿಯಾಗಿರೋಕ್ಕೆ ಸಾಧ್ಯತೆಗಳಿಲ್ಲ ಅವರು. ಇಲ್ಲಿ ಇದಕ್ಕೆ ಪರಿಹಾರಗಳೇನು ಅಂತ ಕೇಳೋದಾದರೆ ಪರಿಹಾರಗಳು ಸಿಗುವಂಥದ್ದು ತುಂಬ ಕಷ್ಟ. ನೀವು ಇಲ್ಲಿ ಯಾವುದೇ ಪರಿಹಾರನ ಮಾಡಿಕೊಂಡ್ರೂ ಸಹಿತ ಈ ರಸ್ತೆಯನ್ನು ಏನಾದ್ರು ಬದಲಾವಣೆ ಮಾಡೋಕ್ಕಾಗತ್ತೋ ನಿಮಗೆ? ಯಾವ ಕಾರಣಕ್ಕೂ ಈ ರಸ್ತೆಯನ್ನು ಈ ಕಡೆ ಸರ್ಸೋದಾಗಲಿ, ಈ ರಸ್ತೆಯನ್ನು ಈ ಕಡೆ ಸರ್ಸೋದಾಗಲಿ ಮಾಡೋಕ್ಕಾಗಲ್ಲ. ಸೊ ಈ ಮನೆಯಲ್ಲಿ ಇದ್ಕೊಂಡು ಮದುವೆ ಪ್ರಯತ್ನ ಮಾಡೋದನ್ನು ಬಿಟ್ಟು ಬೇರೆ ಕಡೆಗೆ ನೀವು ಇದ್ಕೊಂಡು ಮದುವೆ ಪ್ರಯತ್ನವನ್ನು ಮಾಡಿ ಮದುವೆ ಮುಗಿಸ್ಕೊಂಡು ತಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳಬಹುದು. ಹೆಚ್ಚಿನ ಸಲಹೆ ಬೇಕು ಅಂದಾವಾಗ ನನ್ನನ್ನೇ ಸಂಪರ್ಕಿಸಬೇಕು. ಇನ್ನು ಪೂರ್ವ ಆಗ್ನೇಯದ ರಸ್ತೆ ಇರುವಂತಹ ಜಾಗೆಯಲ್ಲಿ ಇಲ್ಲೂ ಸಹಿತ ಗಂಡ್ಮಕ್ಳ ಮದುವೆಗೆ ತುಂಬ ಕಷ್ಟ ಕೊಡುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಬೇಗ ಆದರೂ ಆಗಬಹುದು, ಆದರೆ ಆ ರೀತಿ ಆದವಾಗ ಮುಂದಿನ ದಿನಗಳಲ್ಲಿ ಅವರು ನೆಮ್ಮದಿಯಾಗಿ ಇರೋಕ್ಕೆ ಸಾಧ್ಯತೆಗಳು ತುಂಬ ಕಡಿಮೆ. ಈ ಸಂದರ್ಭ ಇದ್ದಾವಾಗ ತಜ್ಞರನ್ನು ಸಂಪರ್ಕಿಸಲೇಬೇಕು. ಆವಾಗ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇನ್ನು ಡೌರಿ ಡೆತ್ ಅನ್ನುವಂಥದ್ದನ್ನು ಹೇಳ್ತೀವಿ. ಇದು ಎರಡೇ ಕಾರಣಕ್ಕೋಸ್ಕರ ಡೌರಿ ಡೆತ್ ಆಗುತ್ತೆ ಅನ್ನೋ ಕಾನ್ಸೆಪ್ಟ್ ಅಂತ ಅಲ್ಲ. ಆದರೆ ಇದರ ಜೊತೆಗೆ ಬೇರೆ ಬೇರೆ ತಪ್ಪುಗಳನ್ನು ನೀವು ಮಾಡಿಕೊಂಡಿದ್ದರೆ ಅಂಥ ಮನೆಗಳಲ್ಲಿ ವರದಕ್ಷಿಣೆ ಸಾವು ಅನ್ನೋದು ಖಂಡಿತವಾಗಲೂ ಕಟ್ಟಿಟ್ಟ ಬುತ್ತಿ ಅಂತ ಹೇಳಬಹುದು. ಹೆಂಗೆ? ಈಗ ಪೂರ್ವ ಆಗ್ನೇಯದ ರಸ್ತೆ ಇದ್ದಾವಾಗ ಇವರೇನು ಮಾಡ್ತಾರೆ, ಪೂರ್ವಕ್ಕೆ ಬಾಗಿಲನ್ನು ಕೊಟ್ಕೊಂಡು ಆಗ್ನೇಯ ಭಾಗದಲ್ಲಿ ತೊಟ್ಟಿ ಮಾಡಿಕೊಂಡಿದ್ದರೆ ಅಂಥ ಮನೆಗಳಲ್ಲಿ ಡೌರಿ ಡೆತ್ ಆಗುತ್ತೆ. ಈಗ ಇಂಥ ರೀತಿಯಲ್ಲಿ ಉತ್ತರಕ್ಕೆ ಬಾಗಿಲನ್ನು ಕೊಟ್ಕೊಂಡು ಈ ರೀತಿ ರಸ್ತೆ ಇದ್ದವರು ಸಹಿತ ಆಗ್ನೇಯ ಭಾಗದಲ್ಲಾಗಲಿ ಅಥವಾ ನೈಋತ್ಯ ಭಾಗದಲ್ಲಾಗಲಿ ಅಂಡರ್ಗ್ರೌಂಡ್ ಟ್ಯಾಂಕನ್ನು ಮಾಡಿಕೊಂಡಿದ್ದರೆ, ಟಾಯ್ಲೆಟ್ ಪಿಟ್ಟೇ ಇರ್ಬೋದು ಅಥವಾ ಅಂಡರ್ಗ್ರೌಂಡ್ ಟ್ಯಾಂಕೇ ಇರ್ಬೋದು, ಮತ್ತಿನ್ನೇನಕ್ಕಾದ್ರೂ ಗುಂಡಿ ಮಾಡ್ಕೊಂಡಿರಬಹುದು, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಬೇಕಾದ್ರೂ ಮಾಡ್ಕೊಂಡಿರ್ಬೋದು. ಸೊ ಆವಾಗ ಇಂತಹ ಮನೆಗಳಲ್ಲಿ ಡೌರಿ ಡೆತ್ ಅನ್ನುವಂಥ ಸಂದರ್ಭ, ಅಂದರೆ ವರದಕ್ಷಿಣೆ ಸಾವು ಅನ್ನುವಂಥ ಸಂದರ್ಭಗಳನ್ನು ತುಂಬ ಇಂಡಿಕೇಟ್ ಮಾಡುತ್ತೆ. ಇನ್ನು ನೆಕ್ಸ್ಟು ಡೈವೋರ್ಸ್. ಡೈವೋರ್ಸ್ ಯಾವ ರೀತಿ ಮನೆಗಳಲ್ಲಿರುವಂಥದ್ದಾಗುತ್ತೆ? ಪೂರ್ವಕ್ಕೆ ಬಾಗಿಲಿದ್ದು ಆಗ್ನೇಯ ಅಡುಗೆ ಮನೆ ಇದ್ದಾವಾಗ, ಅದರ ಜೊತೆಗೆ ಈ ರೀತಿ ಪೂರ್ವಾಗ್ನೇಯದ ನೋಟ ಇದ್ದಾವಾಗ ಅಂಥ ಮನೆಯಲ್ಲಿ ಖಂಡಿತವಾಗಲೂ ಡೈವೋರ್ಸ್ ಆಗುತ್ತೆ. ಹಾಗೆಯೇ ಉತ್ತರಕ್ಕೆ ಬಾಗಿಲಿಟ್ಕೊಂಡು ಬೇರೆ ಎಲ್ಲದೂ ಸರಿ ಇರುತ್ತೆ, ಉತ್ತರಕ್ಕೆ ಬಾಗಿಲಿರುತ್ತೆ, ಆಗ್ನೇಯ ಅಡುಗೆ ಮನೆ ಇರುತ್ತೆ, ನೈಋತ್ಯಕ್ಕೆ ಬೆಡ್ರೂಮ್ ಇರುತ್ತೆ, ಎಲ್ಲದೂ ಸರಿ ಇರುತ್ತೆ. ಆದರೆ ಉತ್ತರ ವಾಯುವ್ಯದ ಬೀದಿ ನೋಟ ಬಂದಿರುತ್ತೆ, ಅಂಡರ್ಗ್ರೌಂಡ್ ಟ್ಯಾಂಕು ದಕ್ಷಿಣ ಭಾಗದಲ್ಲೆಲ್ಲೋ ಇರುತ್ತೆ, ಅಥವಾ ಟಾಯ್ಲೆಟ್ ಪಿಟ್ಟು ದಕ್ಷಿಣ ಭಾಗದಲ್ಲೆಲ್ಲೋ ಇರುತ್ತೆ, ನೈಋತ್ಯ ಭಾಗದಲ್ಲಿ ಟಾಯ್ಲೆಟ್ ಬಂದಿರ್ಬೋದು, ಬಾತ್ರೂಮ್ ಬಂದಿರಬಹುದು, ಅಥವಾ ಅಡುಗೆ ಮನೆಯೇ ಬಂದಿರಬಹುದು. ಅಂಥ ಸಂದರ್ಭದಲ್ಲೂ ಸಹಿತ ಅಲ್ಲಿ ಡಿವೋರ್ಸ್ ಅನ್ನುವಂಥದ್ದು ನಡೆದೇ ನಡೆಯುತ್ತೆ. ಕೆಲವೊಂದು ಸಮಸ್ಯೆಗಳಿಗೆ ವಿಡಿಯೋಗಳ ಮುಖಾಂತರ ಆಗಲಿ, ಫೋನ್ಗಳ ಮುಖಾಂತರ ಆಗಲಿ ಪರಿಹಾರ ಕೊಡೋದು ಕಷ್ಟ ಆಗುತ್ತೆ.
ಆ ಕಾರಣಕ್ಕಾಗಿ ತಮ್ಮ ಸಮಸ್ಯೆಗಳಿಗೆ ನನ್ನನ್ನು ಸಂಪರ್ಕಿಸಿ. ನೇರವಾದ ಸಂಪರ್ಕದಿಂದ ನಿಮಗೆ ಖಚಿತ ಪರಿಹಾರ ಬೇಗ ದೊರೆಯುತ್ತದೆ. ನಮಸ್ಕಾರ.